ಹಾಯ್ ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಹೊಸ ಬ್ಲಾಗ್ ಬರ್ಲತ್ತದ. ಏನು ಹೊಸ ಬ್ಲಾಗ್ ಅಪ್ಪ, ಇವತ್ತು ಏನು ಸ್ಪೆಷಲ್ ಅಂದ್ರೆ ನಾವು ಒಂದು ಟ್ರಿಪ್ ಹೊಂಟೀವಿ, ಒಂದು road trip. ಅದು ಇಲ್ಲ ನಮ್ಮ ಕಲಬುರ್ಗಿ ನಿಂತೆ ಹೊಂಟೀವಿ. ಒಂದು ಐದು ಜನ ಇಲ್ಲ ನಾಲ್ಕು ಜನ ಹೋಗ್ಬೇಕಂತ ಪ್ಲಾನ್ ಐತಿ. ಸೊ ಅದಕ್ಕೆ ನಮ್ಮ ಗಾಡಿಗಳು ಎಲ್ಲ ರೆಡಿ ಮಾಡಿಸ್ಬೇಕಲ್ಲ. ಸೊ ಇದು ಆ್ಯಕ್ಚುಲಿ ಮೂರು ನಾಲ್ಕು ದಿನ ಹಿಂದಿಂದ ಮಾಡ್ಬೇಕಾಗಿತ್ತು ನಾವು. ಆ್ಯಕ್ಚುಲಿ ಲೈಟ್ ಅದು ಹಾಕೋ ಟೈಮ್, ಹೊಸ ಲೈಟ್ ಅದು ಹಾಕೋ ಟೈಮಿಗೆ. ಸೊ ಈಗ ಮಾಡತ್ತೀವಿ. ಯಾಕಪ್ಪ ಅಂತಂದ್ರೆ ನಾವು ಸ್ವಲ್ಪ ಕೆಲಸ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ, ಸ್ವಲ್ಪ ಪಟ ಪಟ ಕೆಲಸ ಮುಗಿದ್ರಲ್ಲ ನಾವು ಟೈಮ್ ಇಲ್ಲ ಮುಗಿ ಒಂದು ತ್ರೀ ಡೇಸ್ನಾಗ ಹೋಗ್ಬೇಕಂತ ಪ್ಲಾನ್ ಐತಿ ಈಗ. ಅದಕ್ಕೆ ಬಡ ಬಡ ಕೆಲಸ ಮುಗಿಸತ್ತೀವಿ. ನಮ್ಮ ಗಾಡಿ ಟಯರ ಸ್ವಲ್ಪ ಯಾಕೋ ಸ್ವಲ್ಪ ಮೆತ್ತ ಕಾಣತ್ತಿತ್ತು, ಅಂದ್ರೂ ನಡೀತಿತ್ತು ಒಂದು ಹತ್ತು ಸಾವಿರ ಕಿಲೋಮೀಟ್ರ್. ಸೊ ಹತ್ತು ಮೆತ್ತ ಕಾಣತ್ತ ಅಂತ ಹೇಳ್ಬಿಟ್ಟು ಏನಾಯ್ತು, ನಮ್ಮದೇ ನಮ್ಮ ಅಣ್ಣವ್ರದ್ದು ಎಮ್ ಆರ್ ಎಫ್ ಶೋರೂಮ್ ಐತಿ, ಅಲ್ಲಿಂದ ಒಂದು ಟಯರ್ ತರಿಸ್ಕೊಂಡು ಈಗ ಚೇಂಜ್ ಮಾಡ್ಸತ್ತೀವಿ ಅದಕ್ಕೆ. ಇನ್ನು ಇದು ಗಾಡಿಗೆ hunter ಗೆ ಟೂ ಬಿದ್ದಿದ್ದದ ಇಷ್ಟು ದಿನ. ಈ ಸಾರಿ ಏನು ಎಕ್ಸ್ಪೆರಿಮೆಂಟ್ ಮಾಡತ್ತೀವಿ, ನಮ್ಮ ಗಾಡಿ ಮೇಲೆ ಮಾಡ್ಕೊಳತ್ತೀವಿ. ಟೂಬ್ ಇದ್ದಿದ್ದು ತೆಗೆದು ಟ್ಯೂಬ್ಲೆಸ್ ಮಾಡ್ಬೇಕಂತೇಳಿ. ಅದಕ್ಕೆ ನಮ್ಮ ಸ್ಪೆಷಲ್ ಡಾಕ್ಟರ್ ಒಬ್ಬರು ಬಂದಾರ ಇದ್ರಾಗ ನಮ್ಮ ನಮ್ಮ ಶೋರೂಮ್ ನಿಂತ. ಸೊ ಅವ್ರಿಗೆ ಮಾಡಿ ಏನು ಮಾಡತ್ತಾರ ನಂಬರು. ಸೊ ನಮ್ಮ ಡಾಕ್ಟರ್ ಅವ್ರ ಗಾಡಿ ಕೆಲಸ ಆಲ್ರೆಡಿ ಚಾಲು ಮಾಡ್ಯಾರ ಟೈರಿಂದು. ಏನಪ್ಪ ಅಂತಂದ್ರೆ ನಾವು ಆ್ಯಕ್ಚುಲಿ ಅದಕ್ಕೊಂದು ಟ್ಯೂಬ್ಲೆಸ್ ಮಾಡ್ಬೇಕಂದಿದ್ದೀವಿ, ಅದೆಲ್ಲ ಕೇಳ್ಕೊಂಡೆವು. ಆ ಟ್ಯೂಬ್ಲೆಸ್ ಮಾಡೋಕೆ ಒಂದು ಲಿಕ್ವಿಡ್ ಬೇಕಾಗ್ತದ. ಸೊ ಆ ಲಿಕ್ವಿಡ ನಾವು ತಂದಿಲ್ಲ. ಇನ್ನೊಂದು ಅಷ್ಟು ದೂರ ಹೋಗೋ ಟೈಮಿಗೆ ರಿಸ್ಕ್ ಯಾಕೆ ಬ್ಯಾಡ ಅಂತೇಳಿ ಮೊದಲು ಟ್ಯೂಬ್ ಇದು ಹಾಕಿ ನಾವು Ride ಓವರ್ನ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತದ ಇದು. ನಾವು ಗಾಡಿಗಳಿಗೆ ಎಷ್ಟು ಜೀವ ಮಾಡ್ತೀವಲ್ಲ ಅವು ನಮಗೆ ಅದು ಇದು ಮಾಡ್ತವೆ. ನಾವು ಇನ್ನೊಂದು ನಮ್ಮ ಗಾಡಿ ಮೇಲೆ ನನಗೆ ಸಿಟ್ಟು ಬರೋದು ಯಾಕಪ್ಪ ಅಂದ್ರೆ ಯಾರು ಉಗುಳ್ಬಾರ್ದು ಟೈರ್ ಮ್ಯಾಗ, ಮತ್ತು ಯಾರು ಅದ್ರ ಮೇಲೆ ಕೂಡ್ಬಾರ್ದು. ಅವಾಗ ನಾ ಇಲ್ಲಾಂದ್ರಲ್ಲ ಮನುಷ್ಯ ಭಾಳ ಸಿಟ್ಟು ಬರುತ್ತಾವ. ಯಾಕೆ ಭಾಳ ಜೀವ ಮಾಡ್ತೇನೆ ಆ್ಯಕ್ಚುಲಿ ಗಾಡಿ. ಒಂದು ಗಾಡಿ ಹೆಂಗಪ್ಪ ಅಂತಂದ್ರೆ ನಮಗೆ ಹೆಂಡತಿಗಿಂತ ಇಂಪಾರ್ಟೆಂಟ್ ಗಾಡಿನೇ ಇದ್ದಂಗೆ ಅಂತಾರೆ ಈಗ. ಯಾಕಂದ್ರೆ ಎಲ್ಲಿ ಗಾಡಿಗೆ ಯಾವಾಗ ಭೀ ನುಗ್ಗು ಮಾಡ್ಬಾರ್ದು. ಗಾಡಿ ನಮಗೆ ಎಲ್ಲಿ ಅಂತೀವಿ ಅಲ್ಲಿ ಕರ್ಕೊಂಡು ಹೋಗ್ತದ, ನಾವು ಹ್ಯಾಂಗೆ ಅಂತೀವಿ ಹಂಗೆ ಹೋಗ್ತೀವಿ. ಈಗ ಆ್ಯಕ್ಚುಲಿ ಒಬ್ಬೊಬ್ರು ಆಫ್ ರೋಡ್ ಲೈಕ್ ಮಾಡ್ತಾರೆ, ಎಷ್ಟು ಕಷ್ಟ ಇದ್ರು ನಾವು ಹ್ಯಾಂಗೆ ನಾವು ಹ್ಯಾಂಗೆ ಗಾಡಿ ಮೇಂಟೈನ್ ಮಾಡ್ತೀವಿ, ಎಷ್ಟು ಜೀವ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಗಂಭೀರ ಪಾಪ ಅಲ್ಲಿ ಕರೆಂಟ್ ಎಲ್ಲಾರ ಬಟ್ಟೆಗೆ ಇಲ್ಲಿ ಬಂದು ಬೇರೆ ಕಡೆ ಬಂದು ಹಾಕೊಲತ್ತಿ. ಆ ಅಂಗಡಿ ಓನರ್ ಇಲ್ಲಿ ಇಲ್ಲಿ ನಮ್ಮ ಕುಲಕರ್ಣಿ ಮಾಮು ಎಲ್ಲ ಹೊರ ಹೋಗ್ಯಾರ. ಅವ್ರು ಹಂಗೆ ಹಿಂಗೆ ಮಾಡಿ ಕೋಶಿಸ್ ಮಾಡಿ ಹಾಕೊಂಡೇವು ಟಯರ. ಮಕ್ಕಳು ಮೆಹನತ್ ಮಾಡ್ಯಾರ ಪಾಪ ಇವತ್ತ ನಮ್ಮ ಕಡೆದ. ಇವತ್ತು ನಮ್ಮ ಕನ್ಬೀರಿಗೆ ಎಷ್ಟು thanks ಹೇಳಿದ್ರು ಕಮ್ಮದ. ಅವ್ರು ಆ್ಯಕ್ಚುಲಿ ಏನೋ ಒಂದು ಹೊಸದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಬಂದಿರು, ಅದು ಅಲ್ಲಿ ಕರೆಂಟ್ ಹೋಗಿದ್ ಕೆಲ್ಸಕ್ಕೆ, ನಮ್ದು ಲಿಕ್ವಿಡ್ ಇಲ್ಲ ಕೆಲ್ಸಕ್ಕೆ. ನೋಡಮ್ ಇನ್ನ ಏನೇನಾತ್ ನಮ್ಮ ಗಾಡಿ ಟೈರ್ ಸಟ್ಟಾಗತನ ಪುರ್ಸತ್ತಿಗೆ ಏನೇನಾತ್. ಇದಾದ್ಮೇಲೆ ಅಲ್ಲಿ ಹವಾ ಇರಲಿಲ್ಲ, ಇವತ್ತು ಕರೆಂಟ್ ಹೋಗೋದ. ಯಾಕೋ ನಮ್ಮ ಗುಲ್ಬರ್ಗನ ಮುಂಜಾನೆ ಕರೆಂಟ್ ಇಲ್ಲ ಇಲ್ಲಿ. ಸೊ ಅಲ್ಲಿದಾದ್ಮೇಲೆ ಪೂರಾ ಹವಾ ಹೋಗ್ಯದ ಅಂತೇಳಿ ಪೂರಾ ಇಲ್ಲಿ ತೊಗೊಂಬಂದೆವು. ಈ ಅಂಗಡಿ ಬಂದು ಇಲ್ಲಿ ಹವಾ ಹಾಕೊಲತ್ತೇನೆ. ಎಲ್ಲಿ ಫಿಟ್ ಮಾಡ್ದೆವು, ಎಲ್ಲಿ ಓಡಾಡ, ಎಲ್ಲಿ ಏನೇನೋ ಮಾಡ್ದೇವು ಲಪಡ ಟೈರಿಂದ. ಹತ್ತು ಲೀಟ್ರ್ ಮಾಡಿ ಆ ಟೈರಿಗೆ ಅವಾಗ ಹಾಕೊಂಡು ಬ್ಯಾರ ಗಾಡಿ ತೊಗೊಂಬಂದು ನಮ್ಮ ಬಂದಿರೋ ಭಾಳ ಕಷ್ಟಪಟ್ಟ ಇದಕ್ಕೆಲ್ಲ. ಇವ್ರಿಗೆ ಕಾರ್ ಲೈಟ್ ಇಲ್ಲ, ಒಂದು ಟೈರಿಗೆ ಹವಾ ಹಾಕೊಂಡ್ ಬರ್ಲಕ್ಕ ಒಂದು ಅರ್ಧ ಗಂಟೆ ಹೊಡೀರಿ ಬರೀ ಒಂದು ಹವಾ. ಸೊ ಅಂತೂ ಇಂತೂ ಫೈನಲಿ ಬಂದೆವು ನಮ್ಮ ಗಾಡಿ ಬರ್ಲಕ್ಕ. ನಮ್ಮ ಗಾಡಿ ನೋಡ್ರಿ ಪಾಪ ನಿಂತು ಬಿಟ್ಟು ಹೋಗಿ ಹೋಗಿ. ಯಾಕಂದ್ರೆ ಇದು ನಮ್ಮ ಪರಿಚಯದವ್ರ ಶಾಪ್ ಐತಿ, ಹಿಂಗೆ ಬಿಟ್ಟು ಹೋಗ್ಲಕ್ ಭರೋಸೆ ಮನುಷ್ಯರು ಭರೋಸೆದಲ್ಲಿ ಬಿಟ್ಟೋರಿ. ನಮ್ಮಂಗೆಲ್ಲರೂ ಹಿಂಗೆ ಬಿಟ್ಟು ಹೋಗ್ಲಕ್ ಹೋಗ್ಬೇಡ್ರಿ.
ಸೊ ಅಂತಂತೂ ಟೈರ್ ಫೈನಲಿ ಫಿಟ್ ಆಯಿತು. ಸೊ ಈಗ let's go ಅನ್ನೋದು. ಸೊ ಇನ್ನೊಂದು ಸ್ವಲ್ಪ ಅದು ಇದು ಮೇ ಸಣ್ಣ ಪುಟ್ಟ ನಟಗಳು ಹಾಕಿ ಮಾಡಿ ಫಿಟ್ ಮಾಡತ್ತಾರ. ಒಂದು ಐದು ನಿಮಿಷ ಟೈಮ್ ಹಿಡಿತಾ, ಐದು ನಿಮಿಷ ಆಯ್ತಾ, ಮುಗೀತು ಕಲಾಸ್, ಟೈರ್ ಫಿಟ್. ಸೊ ಇನ್ನೂ ಗುದ್ದಾಡ ನಡೆದ, ಯಾಕಂದ್ರ ನಮ್ಮ ಗಾಡಿಗೆ ಡಬಲ್ ಸ್ಟ್ಯಾಂಡ್ ಇರಲಿಲ್ಲ. ನಾವು ಜಾಕ್ ಹಚ್ಚಿ ಮಾಡಿ ಹತ್ತಿ ಇಟ್ಟಿದ್ದು ಆ ಟೈರ್ ಹಾಕಿ ಒಳಗೆ ಇದು ರಾಡ್ ಹಾಕ್ಲಕ್ಕೆ ಇದೇ ಹೈರಾಣ ಆಗತ್ತೆ ನಮ್ಗೆ. ಆಗಲೇನು ಲಾಸ್ಟ್ ಟೈಮ್ ಪಂಚರ್ ಅದ ಹಿಂಗೆ ಆಗಿತ್ತು. ಸೊ ಇನ್ನ ನಮ್ಮ ಗಾಡಿಗೆ ಇನ್ನ ನಂಬರ್ ಪ್ಲೇಟ್ ಹಾಕ್ಬೇಕು, ಅದು ಬಿದ್ದು ನಮ್ಮ ಗಾಡಿ ಹೋಗ ಜಂಪಿ ಸ್ಪೀಡಿಗೆ. ಸೊ ಟೈರ್ ಫಿಟ್ ಆಯಿತು. ಸೊ ನಮ್ದು ಈಗ ಹೋಗುವಂಥ ಸಮಯ ಮನೆಗೆ. ಮಳೆ ಗಾಳಿ ಧೂಳಿ ಬರೋ ಅಂತ ಎಲ್ಲ ಸಂಭವ ಕಾಣತ್ತವ. ಮಾಡ ನೋಡ್ರಿ ಅಷ್ಟೇ ನಮ್ಮ ಕಲಬುರಗಿನಾಗ ಎಷ್ಟು ದಿವಸ ಆಯ್ತು ಹಿಂಗೆ ನೋಡಿ ನಾವು ಕ್ಲೈಮೇಟ್. ಹೇಳಿ ನಮ್ಮ ಬ್ಲಾಗ್ ಎಂಡ್ ಮಾಡ್ತೀವಿ ಇವತ್ತಿಂದು. ಟೈರ್ ಹಾಕೋದಾಯ್ತು, ಇನ್ನು ನಾಳೆಗೆ ಮತ್ತೆ ಬರ್ತಾವೆ ಹೊಸ ಬ್ಲಾಗ್. ಸೊ ನಮ್ಮ ಚಾನಲಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.